ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ಅಕ್ಷಯ ತೃತೀಯ ಪ್ರಯುಕ್ತ ನಾನು ವಿಶೇಷವಾಗಿ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಪ್ರತಿ ಬಾರಿಯೂ ಅಷ್ಟೇ ಅಕ್ಷಯ ತೃತೀಯವನ್ನು ನಾವು ಒಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿ ಎಂದು ಆಚರಣೆ ಮಾಡ್ತೇವೆ. ಈ ಬಾರಿ ನಿಮಗೆ ಗೊತ್ತಿರುವ ಹಾಗೆ ಶುಕ್ರವಾರ ಮೇ 10ನೇ ತಾರೀಕೆ ಬಂದಿರುವಂಥದ್ದು. ಅಕ್ಷಯ ತೃತೀಯವನ್ನು ಅಬುಜ ಮುಹೂರ್ತ ಅಂತಲೂ ಕೂಡ ಕರೀತಾರೆ, ಅಂದರೆ ಪರಿಗಣಿಸಲಾಗುತ್ತದೆ. ಯಾಕೆ ಅಂತಂದರೆ ಅಬುಜ ಮುಹೂರ್ತ ಅಂದರೆ ಏನಪ್ಪ ಅಂತಂದರೆ ಯಾವುದೇ ಒಂದು ಶುಭ ಮುಹೂರ್ತಗಳನ್ನು ಕೂಡ ಪರಿಗಣಿಸದೆ, ಅಂದರೆ ನೋಡ್ದೇನೆ ಅವತ್ತಿನ ದಿವಸ ನಾವು ಎಲ್ಲ ಒಂದು ಶುಭ ಕಾರ್ಯಗಳನ್ನು ಕೂಡ ಮಾಡಬಹುದು. ಮದುವೆ ಆಗಿರ್ಬೋದು, ಒಂದು ಅದ್ರ ಜೊತೆಲಿ ಹೊಸ ವ್ಯಾಪಾರ ಮಾಡುವಂತಾಗಿರ್ಬೋದು, ವಿದ್ಯಾಭ್ಯಾಸ ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು, ಹೊಸ ಮನೆಗೆ ಹೋಗುವಂಥದ್ದಾಗಿರ್ಬೋದು, ಗೃಹ ಪ್ರವೇಶ ಮಾಡುವಂಥದ್ದು ಆಗಿರ್ಬೋದು, ಎಲ್ಲವನ್ನೂ ಕೂಡ ನಾವು ಯಾವುದೇ ಒಂದು ಮುಹೂರ್ತಗಳನ್ನು ಕೂಡ ಪರಿಗಣಿಸದೆ ನಾವು ಶುಭ ಕಾರ್ಯಗಳನ್ನು ಮಾಡುವಂಥದ್ದು. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಅವತ್ತಿನ ದಿವಸ ನಾವು ಚಿನ್ನ ಬೆಳ್ಳಿಯ ವಸ್ತುಗಳನ್ನು ಖರೀದಿ ಮಾಡ್ತೇವೆ. ಅದು ಅಲ್ಲದೇ ನಾನು ನಿಮಗೀಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, ಒಂದು ಪ್ಯಾಕೆಟ್ ಉಪ್ಪನ್ನು ಅವತ್ತಿನ ದಿವಸ ತೆಗೆದುಕೊಂಡು ಬಂದು ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ಅದನ್ನು ಅಡುಗೆಗೆ ಉಪಯೋಗಿಸ್ಕೊಳ್ಳಿ. ಅದು ತುಂಬಾ ವಿಶೇಷವಾಗಿ ನಮಗೆ ಫಲ ಕೊಡುವಂಥದ್ದು. ಯಾಕಂದರೆ ಪ್ರತಿ ಬಾರಿಯೂ ಕೂಡ ನಾವು ಚಿನ್ನ ಬೆಳ್ಳಿ ತೆಗೆದುಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಸಮವಾಗಿ ಇರುವಂಥದ್ದು ಉಪ್ಪನ್ನು ನಾವು ತೆಗೆದುಕೊಂಬರೋದ್ರಿಂದ ನಮಗೆ ಲಕ್ಷ್ಮೀ ಅನುಗ್ರಹ ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ನೋಡಿ, ಈ ವರ್ಷ ನಮಗೆ ಅಕ್ಷಯ ತೃತೀಯ ತುಂಬ ವಿಶೇಷವಾಗಿ ಬಂದಿರುವಂಥದ್ದು. ಅಂದರೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಬಾರಿ ನಮಗೆ 100 ವರ್ಷಗಳ ನಂತರದಲ್ಲಿ ಬಂದಿರುವಂಥ ಅಕ್ಷಯ ತೃತೀಯ ಇದು ಗಜಕೇಸರಿ ರಾಜಯೋಗದಲ್ಲಿ ರೂಪುಗೊಳ್ಳುತ್ತಿದೆ. ತುಂಬಾ ವಿಶೇಷವಾಗಿ ಬಂದಿರುವಂಥದ್ದು, ಗುರು ಮತ್ತು ಚಂದ್ರರ ಸಂಯೋಗದಿಂದ ರೂಪುಗೊಂಡಿರುವಂಥದ್ದು. 100 ವರ್ಷಗಳ ನಂತರ ಈ ಅಕ್ಷಯ ತೃತೀಯ ನಾವು ಗಜಕೇಸರಿ ರಾಜಯೋಗದಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಗಜಕೇಸರಿ ಯೋಗದ ಜೊತೆಲಿ ಇನ್ನೂ ನಮಗೆ 5 ಯೋಗಗಳು ಒಂದು ರೂಪುಗೊಳ್ಳುತ್ತಿದೆ. ಏನಪ್ಪ ಅಂತಂದರೆ ಶುಕ್ರಾದಿತ್ಯ ಯೋಗ, ಹಾಗೆಯೇ ಧನಯೋಗ, ಶಶಯೋಗ, ಮಾಳವ್ಯ ರಾಜಯೋಗ ಅಂತೇಳಿ ಕೂಡ ಕರೀತಾರೆ. ತುಂಬಾನೇ ವಿಶೇಷವಾಗಿ ಬಂದಿರೋದು ಅಂದರೆ ಗುರುವಿನ ಸಂಯೋಗದಿಂದ ಗಜಕೇಸರಿ ಯೋಗವು ರೂಪುಗೊಳ್ಳುತ್ತಿದೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿದರೆ ತುಂಬಾನೇ ಒಳ್ಳೆಯದು. ಈ ಅಕ್ಷಯ ತೃತೀಯ 100 ವರ್ಷಗಳ ನಂತರದಲ್ಲಿ ಬಂದಿರುವಂಥದ್ದು. ಈಗ ನಾವು ಬನ್ನಿ ಶುಭ ಮುಹೂರ್ತಗಳನ್ನು ತಿಳಿದುಕೊಳ್ಳೋಣಂತೆ. ಈಗಾಗಲೇ ನಿಮಗೆ ಹೇಳಿದ್ದೇನೆ, ಶುಭ ಮುಹೂರ್ತ ನಾವು ನೋಡೋ ಹಾಗಿಲ್ಲ, ಅವತ್ತಿನ ದಿವಸ ನಾವು ಎಲ್ಲ ಕಾರ್ಯಗಳನ್ನು ಮಾಡ್ಬೋದು ಅಂತೇಳಿ. ಅದರಲ್ಲೂ ನಾವು ಒಂದು ವಿಶೇಷವಾಗಿ ಮುಹೂರ್ತಗಳನ್ನು ನೋಡುವುದೇ ಆದರೆ ಅಕ್ಷಯ ತೃತೀಯ ನಮಗೆ ಬಂದಿರುವಂಥದ್ದು ವೈಶಾಖ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿಯು ಶುಕ್ರವಾರ ಬೆಳಗಿನ ಜಾವ 4:18 ಪ್ರಾರಂಭವಾಗಿರುವಂಥದ್ದು. 11ನೇ ತಾರೀಕು ಬೆಳಗಿನ ಜಾವ 2:51 ನಮಗೆ ಒಂದು ಅಕ್ಷಯ ತೃತೀಯವನ್ನು ನಾವು ಆಚರಣೆ ಮಾಡ್ತೇವೆ. ಅದರಲ್ಲಿ ನಮಗೆ ತುಂಬ ಶುಭಯೋಗ ಅಂತ ಅಂದರೆ ನಮಗೆ ಈ 10ನೇ ತಾರೀಕು ಮೇ 10ನೇ ತಾರೀಕು ಶುಕ್ರವಾರ ಬೆಳಗ್ಗೆ 5:33 ಮಧ್ಯಾಹ್ನ 12:18ವರೆಗೂ ನಮಗೆ ತುಂಬ ಮಂಗಳಕರವಾಗಿರುತ್ತದೆ. ಅಂದರೆ ಒಟ್ಟು ನಮಗೆ ಅವಧಿ 6:44 ಸಿಗ್ತದೆ. ಅದರಲ್ಲಿ ನಾವು ಪೂಜೆ ಮಾಡುವಂಥದ್ದಾಗಿರ್ಬೋದು, ಏನೇ ತೆಗೆದುಕೋಬೇಕು ಅಂದ್ಕೊಂಡಿರೋದಂತಾಗಿರ್ಬೋದು, ಹೊಸ ಕಾರ್ಯಗಳು ಮಾಡುವಂಥದ್ದಾಗಿರ್ಬೋದು, ಎಲ್ಲವನ್ನೂ ಕೂಡ ನೀವು ಈ ಒಂದು ಶುಭ ಸಮಯದಲ್ಲಿ ನೀವು ಮಾಡಿಕೊಳ್ಳಬಹುದು.
ನೀವು ಆದಷ್ಟು ಪೂಜೆ ಮಾಡುವುದಾದರೆ 10 ಗಂಟೆ ಒಳಗೆ ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಯಾಕಂದರೆ 10:30ರಿಂದ ನಮಗೆ 12 ಗಂಟೆವರೆಗೂ ರಾಹು ಕಾಲವಿರುತ್ತದೆ. ಸೊ ಆ ಒಂದು ಸಮಯದಲ್ಲಿ ನೀವು ಬಿಟ್ಟು ಅದರ ಒಳಗಿನ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು ಅಂತ ಹೇಳಿ ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೇನೆ. ಮತ್ತು ನಾನು ಈಗಾಗಲೇ ಹೇಳಿದಾಗೆ ಶುಭ ಮುಹೂರ್ತ ಅಂತ ಬಂದಾಗ ನಾವು ಅಕ್ಷಯ ತೃತೀಯ ಆಗಿರೋದ್ರಿಂದ ಯಾವುದೇ ನಾವು ಒಂದು ಗೊಂದಲವಿಲ್ಲದೇ ಅವತ್ತಿನ ದಿವಸ ಸಂಪೂರ್ಣವಾಗಿ ನಾವು ಏನೇ ಒಂದು ಒಳ್ಳೆ ಕೆಲಸಗಳು ಮಾಡೋದಾದ್ರೂ ಕೂಡ ನಾವು ಮಾಡಿಕೊಳ್ಳಬಹುದು. ಈಗಾಗಲೇ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ, ಕುಬೇರ ಕಳಸ ಕುಬೇರ ಪೂಜೆಯನ್ನು ತಿಳಿಸ್ಕೊಟ್ಟಿದ್ದೇನೆ, ಕುಬೇರ ದೀಪಾರಾಧನೆ ತಿಳಿಸ್ಕೊಟ್ಟಿದ್ದೇನೆ, ಗೋಧಿ ಹಿಟ್ಟಿನ ದೀಪಾರಾಧನೆ. ಗೋಧಿ ಹಿಟ್ಟಿನ ದೀಪಾರಾಧನೆ ತುಂಬ ವಿಶೇಷವಾದದ್ದು, ಮಾಡುವುದು ಸುಲಭ, ಅವತ್ತಿನ ದಿವಸ ನಮಗೆ ವಿಶೇಷ ಫಲ ಕೊಡುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಗೋಧಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಹಾಗೆಯೇ ತುಳಸಿಯ ಕಟ್ಟೆಯ ಮುಂದೆ, ಅದರ ಜೊತೆಲೆ ಬಾಗಿಲ ಮುಂದೆ, ಅಂದರೆ ನಾವು ಹೊಸ್ತಿಲ ಮುಂದೆ ಎರಡೆರಡು ಒಂದು ತುಪ್ಪದ ದೀಪನ ಹಚ್ಚಿಡೋದನ್ನ ಮರಿಬೇಡಿ. ಅದು ತುಂಬಾ ವಿಶೇಷವಾದದ್ದು. ಅಂದರೆ ಲಕ್ಷ್ಮೀ ಅಮ್ಮನವರು ಬರುವಂಥ ಸಮಯವಾಗಿರುತ್ತದೆ. ಸಂಜೆಯ ಸಮಯದಲ್ಲೂ ಹಚ್ಚಿ, ಹಾಗೆಯೇ ಬೆಳಗಿನ ಸಮಯದಲ್ಲೂ ಕೂಡ ನೀವು ಒಂದು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಈಗಾಗಲೇ ನಿಮಗೆ 101 ರೂಪಾಯಿ ಸಂಕಲ್ಪ ಮಾಡಿಕೊಂಡು ಅಕ್ಷಯ ಪಾತ್ರೆ ಪೂಜೆ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಅದೆಲ್ಲರೂ ಕೂಡ ಆಚರಣೆ ಮಾಡಿ. ಯಾಕೆ ಅಂತಂದರೆ ನಮ್ಮ ಸಮಯಕ್ಕೆ ಹಣ ಇರೋದೇ ಇಲ್ಲ. ಆ ಸಮಯದಲ್ಲಿ ನಾವು ಈ ಅಕ್ಷಯ ಪಾತ್ರೆ ಪೂಜೆಯನ್ನು ಮಾಡಿಕೊಂಡು ನಾವು ಅದರ ದುಡ್ಡನ್ನು ಇಡ್ತಾ ಬಂದಾಗ ನಮ್ಮ ಸಮಯಕ್ಕೆ ನಮ್ಮ ಆಸೆಗಳನ್ನು ನಾವು ಈಡೇರಿಸ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನಾವು ಅದರಲ್ಲಿ ಇಷ್ಟೇ ಇಡಬೇಕು ಅಂತ ಏನಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನಾವು ಇಡ್ತಾ ಹೋದಾಗ ನಮ್ಮ ಸಮಯಕ್ಕೂ ಕೂಡ ಆಗ್ತಾ ಹೋಗುತ್ತದೆ. ನಾವು ಇಷ್ಟಪಟ್ಟಿರೋ ವಸ್ತುಗಳನ್ನು ಕೂಡ ನಾವು ತೆಗೆದುಕೋಬೋದು. ಹೀಗೆ ಮಾಡಬೇಕು ಅಂತ ಏನಿಲ್ಲ, ನಾನು ತಿಳಿಸ್ಕೊಟ್ಟಿರುವ ಹಾಗೆ ಒಂದು 101 ರೂಪಾಯಿ ಇಟ್ಟು ಒಂದು ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ನೀವು ಒಂದು ಕಡೆ ದುಡ್ಡನ್ನು ಇಡ್ತಾ ಬನ್ನಿ, ಅದು ನಿಮಗೆ ತುಂಬಾ ಒಳ್ಳೆಯ ಅಕ್ಷಯವಾಗ್ತಾ ಹೋಗುತ್ತದೆ. ಅವತ್ತಿನ ದಿವಸ ಹೊಸ ಮನೆಗೆ ಹೋಗುವಂಥದ್ದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಕೊಳ್ಳುವಂಥದ್ದು, ಗೃಹ ಪ್ರವೇಶ ಮಾಡುವಂಥದ್ದು, ಹಾಲು ಉಕ್ಸುವಂಥದ್ದು, ಇವೆಲ್ಲವನ್ನು ಕೂಡ ನೀವು ಅವತ್ತಿನ ದಿವಸ ನೀವು ವಿಶೇಷವಾಗಿ ಆಚರಣೆ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಶುಭ ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಒಂದೇ ಮುಹೂರ್ತ ಆದರೂ ಕೂಡ 5:15 ಹಿಡಿದು ನಮಗೆ 12:45 ತನಕ ಇದೆ. ಅಂದರೆ 6 ಗಂಟೆ 44 ನಿಮಿಷಗಳು ನಮಗೆ ಸಮಯ ಸಿಗೋದ್ರಿಂದ ಆ ಒಂದು ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನಾವು ಇಷ್ಟವಾದ ವಸ್ತುಗಳನ್ನು ಕೂಡ ಖರೀದಿ ಮಾಡ್ಬೋದು. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.